ರಾಜ್ಯ ಸರ್ಕಾರದ ಮುಂಗಾರು ಅಧಿವೇಶನದಲ್ಲಿ ಮೀಸಲಾತಿ ಹಕ್ಕನ್ನು ಸರ್ಕಾರಕ್ಕೆ ಪ್ರತಿಪಾದಿಸುವಂತೆ ಹಕ್ಕೊತ್ತಾಯಿಸಿ ಶಾಸಕರುಗಳ ಮನೆಯಲ್ಲಿ ಪಂಚಮಶಾಲಿ ಆಗ್ರಹ ಪತ್ರ ಚಳವಳಿ. ಹೌದು, ಮತ್ತೆ ಮುನ್ನೆಲೆಗೆ ಬಂದ ಲಿಂಗಾಯತ ಪಂಚಮಸಾಲಿ 7ನೇ ಹಂತದ ಹೋರಾಟದ 2A ಮೀಸಲಾತಿಗಾಗಿ ಇಂದು ಶಾಸಕರ ಮನೆಯಲ್ಲಿ ಪಂಚಮಸಾಲಿ ಆಗ್ರಹ ಪತ್ರವನ್ನ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರು ಅಧ್ಯಕ್ಷರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಇವರಿಗೆ ನೀಡಿದರು. ಪಾದಯಾತ್ರೆಯ ಪ್ರವರ್ತಕ ಪೂಜ್ಯ ಬಸವಜಯ ಮೃತ್ಯುಂಜಯ ಶ್ರೀಗಳು ಮಾತನಾಡುತ್ತಾ, 2A ಮೀಸಲಾತಿಗಾಗಿ ಕೂಡಲ ಸಂಗಮದಿಂದ ಬೆಂಗಳೂರಿನ 750 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಇಂದಿನ ಸರ್ಕಾರಕ್ಕೆ ನಾವು ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಹಾಗೂ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರದ OBC ಪಟ್ಟಿಗೆ ಸೇರಿಸಿ ಎಂದು ಸತತ 4 ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಹಿಂದಿನ ಬಿಜೆಪಿ ಸರ್ಕಾರವು 2D ನೀಡಿದ್ರು, ಅದು ಇನ್ನೊಂದು ಸಮಾಜದ ಮೀಸಲಾತಿ ಕಿತ್ತುಕೊಂಡು ನಮ್ಮ ಸಮುದಾಯಕ್ಕೆ ನೀಡಿದರು. ಅದನ್ನ ನಾವು ನಮ್ಮ ಸಮಾಜದವರು ತಿರಸ್ಕರಿಸಿ ನಾವು ಕೇಳಿದ್ದು ಇನ್ನೊಂದು ಸಮುದಾಯದವರ ಮೀಸಲಾತಿ ಕಿತ್ತು ನಮ್ಮ ಸಮಾಜಕ್ಕೆ ನೀಡಿ ಎಂದು ಕೇಳಿಲ್ಲ, ಬದಲಿಗೆ ಪ್ರತ್ಯೇಕ ಮೀಸಲಾತಿ ಬೇಕೆನ್ನುವ ಬೇಡಿಕೆ ಇಟ್ಟಿದ್ದೇವೆ. ಈ ಬಾರಿ ಸಿದ್ದರಾಮಯ್ಯನವರ ಸರ್ಕಾರ ಬಂದಿದೆ, ಅವರು ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ನೀಡುತ್ತಾರೆ ಎನ್ನುವ ನಂಬಿಕೆ ಇದೆ. ನಮ್ಮ ಸಮುದಾಯದ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರು ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ ಮನೆಗೆ ಬಂದು ಇವತ್ತು ಆಗ್ರಹ ಪತ್ರ ಚಳವಳಿ ಮನವಿ ಮಾಡಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಅಮರೇಶ್ ನಾಗೂರ್, ಮಹಾಂತೇಶ್ ನರಗುಂದ, ಮಹಾಂತೇಶ್ ಯಲಬುರ್ತಿ, ಹುಚ್ಚಪ್ಪ ಐವಳೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Shivaiah Kembavi Math, NKST4 news bureau, Ilkal.
ಖಂಡಿತವಾಗಿ ಈ ಮೀಸಲಾತಿಯನ್ನು ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒತ್ತಡವನ್ನು ಹೇರಿ ಇದರ ಒಂದು ಸಭೆಯನ್ನು ಕರೆಸಿ ಕಾನೂನು ತಜ್ಞರ ಸಲಹೆಯನ್ನು ತಗೊಂಡು ಒಂದು ನಿರ್ಣಯ ಮಾಡೋದಕ್ಕೆ ನಾವು ಒತ್ತಡವನ್ನು ಖಂಡಿತವಾಗಿ ಹೇರ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಸಮಾಜ ಬಂಧುವರಲ್ಲಿ ಒಂದೇ ವಿನಂತಿ ಮಾಡಿಕೊಂಡು, ಯಾರ ಟೀಕೆ ಟಿಪ್ಪಣಿಗೆ ಯಾರೂ ಒಳಗಾಗಬಾರ್ದು. ನಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನೇಕ ವೇದಿಕೆಯಲ್ಲಿ, ಏನು ಮಾಡಿದ್ರು ಇವರು, ಹೋರಾಟ ಹೇಗೆ ಮಾಡಿದ್ರು, ಏನು ಮಾಡಿದ್ರು ಅನ್ನೋದು ಪೂಜ್ಯರಿಗೆ ಗೊತ್ತು. ನಾವು ಪಾದಯಾತ್ರೆ ಮಾಡಿದವ್ರು, ನಾವು ಅನೇಕ ಜನ ಬಂದಾರ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ಬೇಕಷ್ಟೆ, ಆದರೆ ಯಾರೂ ಕೂಡ ನಮ್ಮ ಜೊತೆಗೆ ನಡೆದಿಲ್ಲ, ಪಾದಯಾತ್ರೆಯಲ್ಲಿ ನಡೆದಿಲ್ಲ. ಸಭೆ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ ತಕ್ಷಣ ಇವರೇ ಮುಂಚೂಣಿಯಲ್ಲಿದ್ದೀವಿ, ನಾವೇ ಕೊಡಿಸಿದ್ದೀವಿ, 2D ಕೊಡಿಸಿದೀವಿ ಕೊಡಿಸಿವಿ ಅಂತ ಭಾಷಣ ಮಾಡ್ತಾರಲ್ಲ ಇವರು, ಎಲ್ಲಿ ಕೊಟ್ಟದಾರ? ನಮ್ಗೆ ಆದೇಶ ಪತ್ರ ಕೊಡ್ರಿ. ಇವತ್ತು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಿಮ್ಗೆ ಆದೇಶ ಪತ್ರ ಸಿಗ್ಬೇಕು, 2D ಮೀಸಲಾತಿ ನಿಮ್ಮ ಮಕ್ಕಳಿಗೆ. ನಿಮ್ಮ ಮಕ್ಕಳ ಕೈಲಿ ಯಾರ ಕೈಲಾರು ಬಂತ ಸುಮ್ಮನೆ ಭಾಷಣ ಮಾಡೋದು, ಸುಮ್ಮನೆ ಟೀಕೆ ಮಾಡೋದು, ನಮ್ಮ ಧರ್ಮಕ್ಕೆ ಟೀಕೆ ಮಾಡ್ತಾರೆ ಅವರು, ಧರ್ಮದ ಬಗ್ಗೆ ಟೀಕೆ ಮಾಡ್ತಾರೆ, ಇನ್ನು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ. ಅಂಥವ್ರು ಭಾಳ ಜನ ಅದಾರ. ಅದು ಯಾವುದು ನಾವು ಲೆಕ್ಕಕ್ಕೆ ಹಾಕೋದಿಲ್ಲ, ಅವ್ರು ಏನಂದ್ರೂ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಹೋರಾಟ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗೂ, ಆದೇಶ ಪತ್ರ ನಮ್ಮ ಮಕ್ಕಳ ಕೈಲಿ ಬರೋವರೆಗೂ ಈ ಹೋರಾಟ ಯಾವುದೇ ಕಾರಣಕ್ಕೂ.
ಬಾಯಿ ವಾಟ್ಸಪ್ ಎಲ್ಲ ಮೆಸೇಜ್ ಆಗ್ತಾ ಇದೆ. ಮತ್ತೆ ನಾವು ವಿಜಯಾನಂದ ಅವರು, ವಿನಯ್ ಕುಲಕರ್ಣಿ ಅವರು ಎಲ್ಲ ಕೂಡ್ಕೊಂಡು ಚರ್ಚೆ ಮಾಡಿ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅಧಿಕಾರ ಸ್ವೀಕಾರ ಮಾಡಿ ಒಂದೇ ತಿಂಗಳು ಅವ್ರ ಮನೆ ಹತ್ರ ಹೋದ್ವಿ. ಇಲ್ಲ, ಮತ್ತೆ ಈ ಸರ್ಕಾರ ಬರ್ಲಿಕ್ಕೆ ನಮ್ಮ ಹೋರಾಟನ ಕಾರಣ. ಇವತ್ತೇನಾದ್ರೂ ಹಿಂದೆ ಇರ್ಬೋದು, ಹಿಂದೆ ಕಾಂಗ್ರೆಸ್ ಸರ್ಕಾರ ಬರ್ಲಿಕ್ಕೆ ನಮ್ಮ ದಲಿತ ಬಂಧುಗಳು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಹಿಂಗಾಗಿ ಸ್ವಲ್ಪ ಮಟ್ಟಿಗೆ ಓಟ್ ಹಾಕಿದ್ರು. ಬಟ್ ಈ ಸಾರಿ ಈ ಕರ್ನಾಟಕದಲ್ಲಿ ಸರ್ಕಾರ ಬರ್ಲಿಕ್ಕೆ ನಮ್ಮ ಸಮುದಾಯದ ಹೋರಾಟದ ಒಂದು ಕಾರಣ ಅನ್ನೋ ಸತ್ಯವನ್ನ ಮಾನ್ಯ ಮುಖ್ಯಮಂತ್ರಿ ಮನವರಿಕೆ ಮಾಡಿಕೊಟ್ರು. ಹಾಗಾಗಿ ಹಿಂದಿನ ಸರ್ಕಾರ ನಿಧಾನಗತಿ ನಿಮಗೆ ನಮ್ಮ ಜನ ಆಶೀರ್ವಾದ ಮಾಡಿದರೆ ನಿಮ್ಮ ಅವಧಿಗೆ ಒಂದು 2A ಮೀಸಲಾತಿ ಕೊಡಬೇಕು ಮತ್ತು ಎಲ್ಲಾ ಲಿಂಗಾಯತರು BCಗೆ ರೆಕಮೆಂಡ್ ಮಾಡ್ಬೇಕಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರು ಮನವರಿಕೆ ಮಾಡಿಕೊಟ್ಟಾಗ, ನಾನು ಈಗ ತಾನೇ CM ಆಗಿ ಒಂದು ತಿಂಗಳು ಟೈಮ್ ಕೊಡ್ರಿ ಅಂತ. ಮತ್ತೆ ನಾವೇನ್ ಮಾಡಿದ್ವಿ, ಟೈಮ್ ಕೊಟ್ವಿ, ಮತ್ತು ಅದು ಸಂದರ್ಭ ಕೂಡ ಬರಲಿಲ್ಲ. ಮತ್ತು ಜನ ಹೋರಾಟ ಶುರು ಮಾಡೋಣ, ಒಂದೇ ಸರಿ ಸರ್ಕಾರ ಮನವರಿಕೆ ಮಾಡಿಕೊಡ್ಬೇಕು, ಸರ್ಕಾರ ಗಮನ ಸೆಳಿಬೇಕು ಅಂತ ಹೇಳಿ ದೇವರ ಪೂಜೆಯೊಂದಿಗೆ ಹೋರಾಟವನ್ನು ಲಿಂಗ ಪೂಜೆ ಮುಖಾಂತರ ಸರ್ಕಾರ ಗಮನ ಸೆಳಿಬೇಕು ಮತ್ತು ಜನರಿಗೆ.